ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ರಾಜ್ಯದ 34 ಲಕ್ಷ ರೈತರಿಗೆ ಹಣ ಜಮೆಯಾಗುತ್ತಿದ್ದು, ಈ ಒಂದು ಹಣ ನಿಮ್ಮ ಖಾತೆಗೆ ತಲುಪಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೀವು ಅತಿ ಸುಲಭವಾಗಿ ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಈಗಾಗಲೇ ಗದಗ, ಕೊಪ್ಪಳ, ರಾಯಚೂರು ಹೀಗೆ ರಾಜ್ಯಾದ್ಯಂತ ವಿವಿಧ ಒಂದು ಜಿಲ್ಲೆಗಳ ರೈತರ ಖಾತೆಗೆ ಮೊದಲನೇ ಹಂತದ 2,000 ರೂಪಾಯಿ ಜೊತೆಗೆ ಇದೀಗ ಎರಡನೇ ಹಂತದ ಪರಿಹಾರವೂ ಕೂಡ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಕೇಂದ್ರ ಸರ್ಕಾರದಿಂದ ಕಳೆದ ಮುಂಗಾರು ಹಂಗಾಮಿನಲ್ಲಿ ಅಂದರೆ ಬರದಿಂದಾಗಿ ರೈತನ ಬೆಳೆ ಹಾನಿಯಾಗಿದ್ದು, ಇದಕ್ಕಾಗಿ 3,500 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಯನ್ನ ಮಾಡಲಾಗಿದೆ. ಈ ಒಂದು ಹಣವನ್ನು ರೈತರ ಖಾತೆಗೆ DBT ಮುಖಾಂತರ ಜಮೆಯನ್ನ ಮಾಡಲಾಗುತ್ತಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ನಿಮ್ಮ ಬ್ಯಾಂಕ್ ಖಾತೆಗೂ ಕೂಡ ಈ ಒಂದು ಮೊತ್ತ ಜಮೆಯಾಗಿರುತ್ತದೆ. ಹೌದು, NDRF ಹಾಗೂ SDRFನ ಮಾರ್ಗಸೂಚಿಯ ಪ್ರಕಾರ ರೈತನಿಗೆ ಪರಿಹಾರ ಹಣ ಜಮೆಯಾಗುತ್ತಿದೆ. ಒಬ್ಬ ರೈತನಿಗೆ 6,000 ರೂಪಾಯಿ ಮೊತ್ತ ಒಂದು ಹೆಕ್ಟೇರ್ಗೆ ಜಮೆಯಾಗಿದೆ. ಈಗಾಗಲೇ 15 ಲಕ್ಷ ರೈತರ ಬ್ಯಾಂಕ್ ಖಾತೆಗೆ ಹಣವನ್ನು ತಲುಪಿಸಲಾಗಿದೆ ಎಂಬ ಸುದ್ದಿಯೂ ಕೂಡ ತಿಳಿದು ಬಂದಿದೆ. ಮಳೆಯಾಶ್ರಿತ ಬೆಳೆಗೆ 8,500 ರೂಪಾಯಿ ಜಮೆಯಾಗಲಿದೆ. ಹಾಗೆ ನೀರಾವರಿ ಬೆಳೆಗೆ 17,000 ರೂಪಾಯಿ, ಬಹುವಾರ್ಷಿಕ ಬೆಳೆಗೆ 22,500 ರೂಪಾಯಿ ಮೊತ್ತವನ್ನು ಜಮೆಯನ್ನ ಮಾಡಲಾಗಿದೆ. ಇದೀಗ ಈ ಒಂದು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಡಲಾಗುವುದು. ಈ ಲಿಂಕ್ನ ಮುಖಾಂತರ ನಿಮಗೆ ಬರ ಪರಿಹಾರ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ನಿಮಗೆ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ಮೊದಲನೆಯದಾಗಿ ವರ್ಷವನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ಅಂದರೆ ಯಾವ ವರ್ಷದ ಒಂದು ಮಾಹಿತಿಯನ್ನು ನೀವು ನೋಡಲು ಬಯಸುತ್ತೀರಾ ಆ ವರ್ಷ ಆಯ್ಕೆ ಮಾಡಿಕೊಳ್ಳಿ. ನಂತರ ಸೀಸನನ್ನು ಆಯ್ಕೆ ಮಾಡಿಕೊಳ್ಳಿ, ಮುಂಗಾರು ಮತ್ತು ಹಿಂಗಾರು ಇದರಲ್ಲಿ ಆಯ್ಕೆಯನ್ನು ಮಾಡಿಕೊಂಡು ಹಾಗೆ ಯಾವ ಕಾರಣದಿಂದ ನಿಮ್ಮ ಬೆಳೆ ಹಾನಿಯಾಗಿದೆ ಎಂಬುದನ್ನು ಆಯ್ಕೆ ಮಾಡಿಕೊಳ್ಳಿ. ತದನಂತರ ನಿಮ್ಮ ಜಿಲ್ಲೆ, ತಾಲೂಕು ಮತ್ತು ಗ್ರಾಮವನ್ನು ಆಯ್ಕೆಯನ್ನು ಮಾಡಿಕೊಂಡ ನಂತರ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಈ ರೀತಿ ಮಾಹಿತಿ ನಿಮಗೆ ತಲುಪುತ್ತದೆ. ರೈತನ ಒಂದು ಹೆಸರು ಹಾಗೆ ರೈತನ ಒಂದು ವಿವರವನ್ನು ನೀವು ಸ್ಕ್ರೀನ್ ಮೇಲೂ ಕೂಡ ನೋಡಬಹುದಾಗಿದೆ. ಈ ರೀತಿಯಾಗಿ ಅತಿ ಸುಲಭವಾಗಿ ನೀವು ಬರ ಪರಿಹಾರ ನಿಮ್ಮ ಖಾತೆಗೆ ಬಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ಚೆಕ್ಕನ್ನು ಮಾಡಿಕೊಳ್ಳಬಹುದಾಗಿದೆ. ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗೂ ಕೂಡ ಬರಲಿದೆ ಅಥವಾ 3 ಅಥವಾ 4 ದಿನದಲ್ಲಿ ಸರ್ಕಾರ ಎಲ್ಲ ರೈತನಿಗೆ ಹಣವನ್ನು ತಲುಪಿಸುವುದಾಗಿ ಹೇಳಿಕೆಯನ್ನು ನೀಡಿದೆ. ಈ ತಿಂಗಳ ಅಂತ್ಯದ ಒಳಗಾಗಿ ಅಂದರೆ ಮೇ ತಿಂಗಳ ಅಂತ್ಯದಲ್ಲಿ ರೈತನಿಗೆ ಪರಿಹಾರ ಜಮೆಯಾಗಲಿದೆ. ಧನ್ಯವಾದಗಳು. ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.